ಎಲ್ಲಿದ್ದೇನೆ ನಾನು? ಯಾಕೆ ಕಾಡು ಪಾಲಾದೆ? ಹೌದು, ಚಂದ್ರಸೇನಿಂದ ಉಳಿಯಬೇಕು ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ಮಗುವನ್ನ ಎತ್ತಿಕೊಂಡು ಸಾಗಿದವಳು. ಈ ಕಡೆಗೆ ಬಂದೆ, ಮಗು ಇಲ್ಲ. ಯಾಕೆ ನನಗೆ ಹೀಗಾಗುತ್ತಾ ಇದೆ? ಯಾಕೋ ಏನು ಅತಿಯಾದ ನೋವು, ಅತಿಯಾದ ಸಂಕಟ, ಅತಿಯಾದ ದುಃಖ. ಅಷ್ಟೇ ಅಲ್ಲ, ಯಾಕೋ ಏನೋ ಇಡೀ ದೇಹವೇ ಉರಿಯುತ್ತಾ ಇದೆ. ಯಾಕೆ ಉರಿ? ಸಹಿಸಿಕೊಳ್ಳಿಕ್ಕಾಗ್ತಾ ಇಲ್ಲ. ಯಾಕೆ ಉರಿ? ಯಾಕೆ? ಯಾರನ್ನ ಕೇಳಲಿ? ಯಾರು ಕಾಣ್ತಾ ಇಲ್ಲ ಇಲ್ಲಿ. ಎತ್ತ ಸಾಗ್ಲಿ ನಾನು? ಎಲ್ಲಿ ಹೋಗ್ಲಿ? ಏನ್ ಮಾಡ್ಲಿ? ಯಾರೋ ನನ್ನನ್ನು ಅಟ್ಟಿಸಿಕೊಂಡು ಬಂದ ಅನುಭವ, ಯಾರೋ ನನ್ನ ಹಿಂದಿನಿಂದ ಬರ್ತಾ ಇರುವ ಅನುಭವ. ಮತ್ತು ಮಾತ್ರವಲ್ಲ, ನನ್ನ ಕಿವಿಯ ಸಮೀಪ ಬಂದು ಬುಸುಗುಟ್ಟಿದ ಅನುಭವ. ಯಾರದು ಕಿವಿಯ ಸಮೀಪ ಬುಸುಗುಟ್ಟುತ್ತಾ ಇರುವುದು? ಯಾಕೆ ಈ ದೇಹ ಉರಿ? ಬುಸುಗುಟ್ಟುವುದು ಮಾತ್ರವಲ್ಲ, ಒಮ್ಮೆಲೆ ಬಾಯ್ಬಿಟ್ಟು ಏನೋ ಮಾತಾಡಿದ ಹಾಗೆ, ಏನೋ ಮಾತಾಡಿದ ಹಾಗೆ, ನಾನು ನಾಗಿಣಿ. ಯಾಕೆ ಯಾಕೆ ನನ್ನ ಹಿಂದೆ ಬರ್ತಾ ಇದ್ದಾನೆ? ಅವಳಾಡುವ ಒಂದೊಂದು ಮಾತುಗಳು ನನ್ನ ಕಿವಿಯನ್ನು ತಟ್ಟುತ್ತಾ ಇದೆ, ಇಲ್ಲ ಮನಸ್ಸನ್ನ ಮುಟ್ಟುತ್ತಾ ಇದೆ. ಪದ್ಮಶ್ರೀ, ನನ್ನದನ್ನ ನನಗೆ ಕೊಡು, ನೀನು ಕಳೆದುಕೊಂಡದ್ದೆಲ್ಲವನ್ನ ನಾನು ಮರಳಿಸ್ತೇನೆ. ಏನ್ ಕೊಡ್ ಏನು ಕೊಡ್ಲಿ? ನಾನು ಏನು ಕೊಡಬೇಕು? ಕೊಡುವುದಕ್ಕೆ ಏನು ಉಳಿದಿದೆ ನನ್ನಲ್ಲಿ? ಏನಿದೆ ಕೊಡುವುದಕ್ಕೆ? ಇಲ್ಲ, ನಾನು ಕೊಡುವುದಕ್ಕೆ ಏನೂ ಇಲ್ಲ. ಏ ಇದೆ ಏನೋ ಇದೆ. ಅರಿಕೆ ಕೊಡು, ಅರಿಕೆ ಕೊಡು ಎಂದಾಡ್ತಾ ಇದ್ದಾಳಲ್ಲ, ಯಾವ ಅರಿಕೆ? ಏನು ಅರಿಕೆ? ನಾನು ಕೊಡುವುದಕ್ಕಿಲ್ಲ, ನಾನು ಅರಿಕೆ ಹೇಳಲಿಲ್ಲ. ಇದೆ.
ನಾಗಮಂಡಲ ನಾಗಮಂಡಲ ಯಾರದು? ಯಾರು ಹೇಳಿದ್ದು? ಆ ಹೇಳಿಯ ಯಾರು? ನಾಗಮಂಡಲ ಸೇವೆ ಕೊಡು ಅಂತ ಹೇಳ್ತಾ ಇರುವುದು ಯಾರು? ಇಲ್ಲ, ಇಲ್ಲ, ನಾನು ಹೇಳಿದ್ದಲ್ಲ, ನಾನು ಹೇಳಿದ್ದಲ್ಲ. ಹೌದು, ನನ್ನ ಅಣ್ಣ ಹೇಳಿದ್ದಾನೆ, ನನ್ನ ಅಣ್ಣ ಹೇಳಿದ್ದಾನೆ, ನಾಗಮಂಡಲ ಸೇವೆ ಕೊಡ್ತೇನೆ ಅಂತ ಅಣ್ಣ ಹೇಳಿದ್ದಾನೆ. ಅದಕ್ಕಾಗಿ ಹೀಗೆ ಮುಸುಕಟ್ಟುತ್ತಾ ಇದ್ದಾಳೆ, ದೇಹ ಉರಿಯುತ್ತಾ ಇದೆ. ನಾನು ಕೊಡುವುದಿಲ್ಲ. ನಾನು ಯಾಕೆ ಕೊಡ್ಬೇಕು? ನಾನು ಯಾಕೆ ಕೊಡ್ಬೇಕು? ನನಗೆ ನನ್ನ ಮಗು ಬೇಕು, ನನ್ನ ಗಂಡ ಬೇಕು. ನನ್ನದನ್ನೆಲ್ಲ ಕಳೆದುಕೊಂಡು ಹರಿಕೆ ಕೊಡು ಅಂತ ಹೇಳಿದ್ರೆ ನಾನು ಎಲ್ಲಿಂದ ಕೊಡಬೇಕು? ನನ್ನ ಮಗು ಎಲ್ಲಿ? ನನ್ನ ಮಗು ಎಲ್ಲಿ? ಏಯ್! ಇಲ್ಲ, ನನ್ನ ಮಗುವನ್ನೇ ಎತ್ಕೊಂಡು ಹೋಗ್ತೀಯ ನೀನು? ಕೊಡೆ ಮಗುವನ್ನ. ಯಾಕಲ್ಲಿ ಮಗು ಕೊಡೆ. ನನ್ನ ಮಗು ಎತ್ಕೊಂಡು ಹೋಗ್ತೀಯ ನೀನು? ಹೊಟ್ಟೆಗೆ ಚವಳಿಗೆ ಅದಕ್ಕೆ ಮಗುವನ್ನು ಎತ್ಕೊಂಡು ಹೋಗ್ತಾ ಇದ್ದಾನೆ. ಹೋಗ್ತೀಯ, ಹೋಗೋಗು, ನಾನ್ ಬಿಡುವುದಿಲ್ಲ ನೋಡು. ನನಗ್ ನನ್ನ ಮಗು ಬೇಕು, ನನ್ನ ಮಗು. ಏ ಕಳ್ಳ, ಎಲ್ಲಿದ್ದೀಯ ನೀನು? ಏ ಬಾರು, ನೀ ನನ್ನ ಮಗ, ನೀನೇ ನೀನು? ಹೌದಾ, ನೀ ನನ್ನ ಮಗನೇ, ನಾನಿನ್ನ ಅಮ್ಮ. ಯಾರದು? ಏ ಕಳ್ಳ, ನಿನ್ನ ಅಮ್ಮ ಎಲ್ಲಿ? ನಿನ್ನ ಅಪ್ಪ ಬೇರೆ ಮದುವೆ ಆಗಿದ್ದ ಮತ್ತೆ? ಆ ಹೌದನಾ? ನೀ ಬೇರೆ ಮದುವೆ ಆದ್ಯಾ? ಎಲ್ಲಿ ಎಲ್ಲ ನಿನ್ನಪ್ಪ? ಅಲ್ಲಿದ್ದ ಕಾಣ, ಅಲ್ಲಿದ್ದ ಕಾಣ, ಎಂತ ಕಾಣ? ನಿಂಗೆಂತ ಕಾಣ? ಎಂತ ಕಾಣ ಹೇಳು ಮಗ, ನಿಂಗೆಂತ ಇದ್ದಾರೆ? ನನ್ನ ಮಗ ನೀನು. ಸತ್ಯ ನಿನ್ನ ಅಪ್ಪನ ಹತ್ರ ಕೇಳ್ಬೇಕಿದ್ರೆ ನೀ ನನ್ನ ಮಗನೇ. ನೀ ಕೇಳು, ಅಪ್ಪನ ಹತ್ರ ಕೇಳು. ಹೌದಾ, ಕೊಂಡ್ಕೊಂಡೋಗಿ ನಿನ್ನಪ್ಪ. ಎಂತ ಮರೆ ಬುದ್ಧಿ ಇಲ್ಲ ನಿಂಗೆ. ಹೌದು ಮರೆ, ಯಾರ ಇವ? ಅವ ಅಲ್ಲ ಮರೆ.
ನೋಡಿ ಮತ್ತೆ ನನಗೆ ಸಿಟ್ಟು ಬಂತ, ನಾನು ಎಳ್ಕೊಂಡು ಹೋಗ್ತೇನೆ ಮತ್ತೆ. ಹೋಗ ನೀನು ನನ್ನ ಮಗನ. ನಾನು ನನಗೆ ಜೋರಾಗ್ತೇನೆ ಕಾರಣ ನೀನು. ಕೇಳಿ ಅಪ್ಪನ ಹತ್ರ ಕೇಳು. ನೀ ನನ್ನ ಮಗ, ನೀ ನನ್ಗೆ ಜೋರಾಗ್ತಲ್ಲ. ಏನ್ ಜೋರಾಗ್ತವರವ? ನಂಗೆ ಜೋರಾಗ್ತಾವ ನೋಡಿ ನಿನಗೆ. ಬಾ ಮತ್ತೆ. ಏನ್ ಈ ಗೊಂಡ? ನನ್ನ ಮಗ ಗೊಂಡ ಅಲ್ಲ, ನನ್ನ ಮಗಳು ಹೆಣ್ಣ. ನಾನು ಹೆಣ್ಣಂದೇಳಿ ನನ್ ಮಗು ನನ್ ಮಗು ಅಂತ ಹೇಳಿದ್ದು. ನೀ ಗೊಂಡ ನಮ್ಮನೆ ಇದು. ನನ್ನ ಮಗಳು ಹೆಣ್ಣ, ಮಗಲ್ಲ ನನ್ನ ಮಗಳು. ನನ್ನ ಮಗಳು ಎಲ್ಲಿ ಹೋದ್ಲ ಕಂಡಿದ್ಯಾ? ಯಾರು ಕೊಂದಾಕಿದ್ದು? ಯಾವ ಗಂಡ? ಯಾವ ಗಂಡ? ನನ್ನ ಮಗಳು ಎಲ್ಲಿ ಹೋದ್ಲಾಗಿದ್ರೆ? ನನ್ನ ಮಗಳು ಬೇಕು ಮಾರ, ನೀನು ಕರ್ಕೊಂಡು ಬಾ. ಯಾರು? ಏನಾಯ್ತು? ನೀನ್ ನೋಡ್ಲಿಲ್ವಾ? ಏನ್ ಮಾರ ನೀನು? ನನ್ನ ಮಗಳು, ನನ್ನ ಗಂಡನ್ ನೋಡಿದ್ಯಾ? ಗಂಡ ನೋಡಿದ್ದೆ ನೀನು? ಎಲ್ಲಿದ್ದ? ಹುಟ್ಟಿದ್ರೆ ಬೇಡ ಬಿಡು. ಏ, ನನ್ನ ಗಂಡ ನೋಡಿದ್ರೇನೆ? ನನ್ನ ಗಂಡ ನೋಡಿದ್ಯಾ? ಸುಳ್ಳು ಬೇಡ ನೀನು. ನೋಡ್ ಮತ್ತೆ. ಏನ್ ಕಳ್ಳ ಅಲ್ಲಿದ್ದೀಯಾ? ಏ ಅಲ್ಲೇನ್ ಮಾಡ್ತೀಯಾ? ಬಾ ಮನೆ ಹೋಗ್ಬಾ. ಬರುದಿಲ್ಲ. ಏ ನನ್ ಮಗಳು ಇವಳೆ, ಇವಳೆ, ನೀನೇ ಸತ್ಯ. ನೀನು ನನಗ್ ಬೇಕು ನೀನು. ನೀನೇ ನೀನೇ ನನ್ನ ಮಗಳು. ನೀ ಅಳುದು ಯಾಕೆ? ಏ, ನಿನ್ನ ಅಪ್ಪ ಎಲ್ಲಿದ್ದಾರೆ? ನಿನ್ನ ಅಪ್ಪ ಎಲ್ಲಿ? ಅಪ್ಪ ಎಲ್ಲ? ಅಪ್ಪ ಬರ್ಲಿಲ್ವಾ? ನಿನ್ನಮ್ಮ ಅವರೆಲ್ಲ ನಾನು ನಾನೇ. ಎಲ್ಲ ಮಕ್ಕಳು ಜೋರಿದ್ದು, ನನಗೆ ಜೋರಾಗ್ತಾರೆ. ನನ್ನ ಮಗಳು ಅಂತ ಹೇಳಿದ್ರೆ ಅಲ್ಲ ಅಂತಾಳೆ ಅವಳು. ನಿನ್ನ ಹೆಸರೇನು ಹೇಳೆ? ಯಾಕೆ ಹೇಳಲ್ಲ? ಹೀಗೆ ಹೀಗೆ ನೀ ಹೋಗೆ, ನೀ ಹೋಗು, ನೀ ಹೋಗ್ತೀಯ. ನಂಗೆ ಜೋರಾಗ್ತೀಯಲ್ಲ ನೀನು. ನೋಡು, ಆಮೇಲೆ ಬರ್ತೇನೆ ನೋಡು, ಕರ್ಕೊಂಡು ಹೋಗ್ತೇನೆ ನಿನ್ನ. ಆ ಬಾರ್ದಿದ್ರೆ ಹೇಳ್ಕೊಂಡು ಹೋಗ್ತೇನೆ ನಾನು. ನೋಡುವ ಹಳ್ಳಿ ಜೋರಿದ್ದಾಳೆ ಅವಳು, ಅಲ್ಲಂತಾಳೆ.
ಹಾಗೆ. ನಾಗಮಂಡಲ ಇದೆ. ನಾಗಮಂಡಲ ಯಾರಾದ್ರೂ ಮಧ್ಯದಲ್ಲಿ ಎದ್ದು ಹೋದ್ರೆ ಹಾವು ಮನೆ ಬಾಗಿಲು ಬರ್ತದೆ. ನಾಗಮಂಡಲ ನೋಡದೆ ಹೋದ್ರೆ ಮನೆ ಬಾಗಿಲು ಹಾವು ಬರ್ತದೆ ಮತ್ತೆ. ಹಾ, ದಾರಿಯಲ್ಲಿ ಸಿಕ್ಕಿದ್ರು ನಾನು ಹೊಣೆ ಅಲ್ಲ ಮತ್ತೆ ಹೇಳಿದ್ದೆ. ನಾಗಮಂಡಲ ನೋಡ್ಕೊಂಡು ಹೋಗ್ಬೇಕು. ನಿಮಗ ಅರ್ಧಕ್ಕೆ ಮುಗಿಸಿದ್ರು ನೀವು ಹೋಗೋದು ಬಿಡುದಿಲ್ಲ. ಆ ಹಾವು ಬರ್ಲಿ ಮನೆ ಬಾಗಿಲಿಗೆ, ಎದ್ದು ಓಡಿ ಬರ್ಬೇಕು ನೋಡಿ ನಾಗಮಂಡಲ.